ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅರುಣ ರಜಪೂತ್. ದರ್ಶನ್ ಮಾಡಿದಂಥ ಕುಕೃತ್ಯವನ್ನು ಯಾರೂ ಕೂಡ ಸಹಿಸೋಕ್ಕಾಗ್ದಿರೋಂಥದ್ದು, ಒಂದು ಮನುಷ್ಯನ ಜಾತಿನೇ ನೋವು ಪಡುವಂಥದ್ದು, ಹಾಗೆ ತುಂಬಾ ನೋವು ಆಗುವಂಥದ್ದು, ತುಂಬಾ ಹೀನಾಯವಾದ ಸ್ಥಿತಿಯಲ್ಲಿ ಆತನನ್ನು ಕೊಂದಿದ್ದಾರೆ ಇವರೆಲ್ಲ ಸೇರಿಕೊಂಡು. ಈ ಡಿ ಗ್ಯಾಂಗ್ ಅಂತ ಕಟ್ಕೊಂಡು ನಾವೇ ದೊಡ್ಡ ಡಾನ್ಗಳು ಅನ್ನೋ ರೀತಿಲಿ ಸಾಯಿಸಿದ್ದಾರೆ. ಆ ಡಾನ್ಗಳು, ರೌಡಿಗಳು ಕೂಡ ಇಷ್ಟು ಕೆಟ್ಟ ಮಟ್ಟಿಗೆ ಯಾರನ್ನೂ ಸಾಯಿಸಿದ್ದು ಇತಿಹಾಸನೇ ಇಲ್ಲ ಅಂತ ಪೊಲೀಸ್ನವರು ಕೂಡ ಹೇಳ್ತಾರೆ. ದಂಡುಪಾಳ್ಯ ಗ್ಯಾಂಗ್ನವ್ರಿಗಿಂತನೂ ಕೂಡ ಇವರು ಕಡೆ ಆಗೋದ್ರು ಅನ್ಸುತ್ತೆ. ಅದೇನೇ ಇರಲಿ, ಆದರೆ ಇಲ್ಲಿ ನೀವು ನೋಡ್ತಾರಂಥ ವೀಡಿಯೋದಲ್ಲಿ ಆಟೋದವರು ಅವ್ರ ಮೇಲೆ ಇಟ್ಟಂಥ ಅಭಿಮಾನದಿಂದ ದರ್ಶನ್, ಡಿ ಬಾಸ್, ದಚ್ಚು ಹಾಗೆ ಹೀಗೆ ಅಂತೆಲ್ಲ ಬರೆದಿದ್ರು. ಸದ್ಯ ಆ ಎಲ್ಲ ಫೋಟೋಗಳು, ಬರ್ಸಿರೋಂಥ ಬರವಣಿಗೆಗಳು ಆಟೋದವರೆಲ್ಲರೂ ಕೂಡ ತೆಗೆದಾಕ್ತಿದ್ದಾರೆ. ಅವ್ರು ಹೇಳೋದಿಷ್ಟೇ, ನಾವು ಆತನ ಫಿಲಮ್ಗಳನ್ನ ನೋಡಿ ಇನ್ಸ್ಪಿರೇಷನ್ ಆಗಿ ಆತ ಬೆಳೆದು ಬಂದಂಥ ದಾರಿನ ನೋಡಿ ನಾವು ತುಂಬಾ ಖುಷಿ ಪಡ್ತಿದ್ವಿ. ಆತನಂತೆ ಇನ್ನೊಬ್ಬರು ಬೆಳಿಬೇಕು ಅನ್ನೋ ಕಾರಣಕ್ಕೆ ಅವನ ಹೆಸರುಗಳನ್ನ ನಾವು ಬರ್ದು ಜನಗಳಿಗೆ ಅದನ್ನು ಮೋಟಿವೇಟ್ ಮಾಡ್ತಿದ್ವಿ. ಆದರೆ ಇವನು ಈ ಥರ ಕೊಲೆ ಮಾಡಿದ್ದಾನೆ ಒಬ್ಬ ಅಮಾಯಕನ ಬಡ ಜೀವಂದು ಅಂತಂದಮೇಲೆ ಇಂಥವನ್ನ ಫೋಟೋ ಆಗಲಿ ಅಥವಾ ಇಂಥ ಒಂದು ಹೆಸರು ನಾವು ಹಾಕ್ಕೊಂಡು ತಿರುಗಿದ್ರೆ ನಮ್ಮ ಆಟೋಗೆ ಕೂಡ ಅವಮಾನ ಆಗುತ್ತೆ ಎಂಬ ಕಾರಣಕ್ಕೆ ಈಗ ಸ್ವತಃ ದರ್ಶನ್ ಅಭಿಮಾನಿಗಳಂತ ಈ ಹಿಂದೆ ಅನಿಸ್ಕೊಂಡಂಥ ಆಟೋ ಅಭಿಮಾನಿಗಳೇ ಕೆಲವರು ಈತನ ಫೋಟೋ, ಈತನ ಹೆಸರು ಎಲ್ಲದನ್ನು ಕೂಡ ತೆಗೆದಾಕ್ತಿದ್ದಾರೆ. ಇಷ್ಟು ಮಟ್ಟಿಗೆ ಮಾಡ್ತಿದ್ದಾರೆ ಅಂತಂದರೆ ದರ್ಶನ್ ಇಲ್ಲಿ ಎಷ್ಟು ಮಟ್ಟಿಗೆ ಕೆಟ್ಟ ಕೆಲಸ ಮಾಡಿದ್ದಾನೆ, ಇದಕ್ಕೆಲ್ಲ ನಾವು ಸಪೋರ್ಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಈ ಥರ ಒಳ್ಳೆ ಅಭಿಮಾನಿಗಳು ಕೂಡ ಇನ್ನೂ ಇದ್ದಾರೆ. ಆಗ ನೀವೇನಂತೀರಿ ವಿಡಿಯೋ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.